Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನಾನು ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಚಿಕ್ಕಮಂಗ್ಳೂರು ಹೋಗಬೇಕಿತ್ತು. ಹಂಗಾಗ್ಬಿಟ್ಟು ನಾನು ಬೆಳಿಗ್ಗೆನೇ ಎದ್ಬಿಟ್ಟು ರೆಡಿಯಾಗಿಬಿಟ್ಟು ಆಮೇಲೆ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಹೋಗ್ಬೇಕಿತ್ತು. ಅಂದರೆ ತಲೆ ಬಾಚಬೇಕಲ್ವ, ಟೇಪ್ ಕಟ್ಟೋದು, ಹಂಗಾಗಿ ಹಂಗೆ ಬಿಟ್ಟು ಹೋಗಂಗಿಲ್ಲ. ಹಂಗಾಗ್ಬಿಟ್ಟು ಬೇಗ ಬೇಗ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಅವ್ರಿಗೆ ತಲೆ ಎಲ್ಲ ಬಾಚಿಬಿಟ್ಟು ನಾವು ಹೊರಟ್ರೆ ಅವರು ಆಮೇಲೆ ಬ್ಯಾಗೆಲ್ಲ ಎತ್ಕೊಂಡು ಬೀಗ ಹಾಕ್ಕೊಂಡು ಹೋಗ್ತಾರೆ ಮನೇಲಿ ಅಂತೇಳಿ ಪ್ಲ್ಯಾನ್ ಇತ್ತು. ಹಾಗಾಗಿಬಿಟ್ಟು ಬೆಳಗ್ಗೆನೇ ಎದ್ಬಿಟ್ಟು ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಬಂದು ಪಾಲಕ್ ದೋಸೆ ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಪಲ್ಯ ಏನೂ ಮಾಡೋದಕ್ಕೆ ಟೈಮ್ ಆಗಲಿಲ್ಲ, ಯಾಕಂದರೆ ರಾತ್ರಿ ಎಗ್ ಗ್ರೇವಿ ಮಾಡಿದ್ದೆ, ಅದು ಸ್ವಲ್ಪ ಇತ್ತು. ಹಾಗಾಗಿ ಸ್ವಲ್ಪ ಚಟ್ನಿ ಮಾತ್ರನೇ ಮಾಡಿಕೊಂಡು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಯಾಕಂದರೆ ನಾನ್ ವೆಜ್ದು ಏನೂ ಕೊಡೋಂಗಿಲ್ಲ, ಎಗ್ಗೆಲ್ಲನೂ ಸ್ಕೂಲಲ್ಲಿ ಕೊಡೋಂಗಿಲ್ಲ. ಹಂಗಾಗ್ಬಿಟ್ಟು ಅದರಲ್ಲಿ ಮನೇಲಿ ದೋಸೆ ತಿನ್ಕೊಂಡ್ರೆ ಬಾಕ್ಸಿಗೆ ಚಟ್ನಿ ಆಗುತ್ತೆ ಅಂತ ಹೇಳಿ ಸ್ವಲ್ಪನೇ ಮಾಡ್ಕೊಂಡಿದ್ದೆ ಚಟ್ನಿನ. ಇವಾಗ ಮಿಕ್ಕಿರೋ ಕಾಯಿ ಚಟ್ನಿನ ಎತ್ತಿಟ್ಕೊಂಡು ನಾನು ಅದೇ ಜಾರಲ್ಲಿ ನಾನು ಫಸ್ಟು ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡು ತಣ್ಣೀರಲ್ಲಿ ಹಾಕಿ ಬಿಟ್ಟಿದ್ದೆ. ತಣ್ಣೀರಲ್ಲಿ ಹಾಕಿ ಬಿಡೋದ್ರಿಂದ ಮತ್ತೆ ಇನ್ನೊಂದು ಟಿಪ್ ಏನಂದರೆ, ರುಬ್ಬುವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ರುಬ್ಬಿದ್ರೆ ಕಲರ್ ಸಖತ್ತಾಗಿ ಗ್ರೀನಾಗಿ ಬರುತ್ತೆ. ಆವಾಗ ದೋಸೆಗೆ ಹಾಕಿದಾಗ ದೋಸೆ ಕೂಡ ಕಲರಾಗಿ ಕಾಣಿಸುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ, ದೋಸೆ ಗ್ರೀನ್ ಕಲರ್ ಬರೋದಿಲ್ಲ. ಆವಾಗ ಪಾಲಕ್ ದೋಸೆ ಅಂತಲೇ ಅನಿಸೋದಿಲ್ಲ. ಹಾಗಾಗಿ ಈ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡ್ಬೋದು. ತಣ್ಣೀರು ಹಾಕೋದೊಂದು, ಜೊತೆಗೆ ಉಪ್ಪನ್ನು ಹಾಕಿ ರುಬ್ಬೋದು. ಇದು ಎರಡನ್ನು ಟಿಪ್ಪನ್ನು ಫಾಲೋ ಮಾಡಿ ಸಖತ್ ಗ್ರೀನಾಗಿ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಅದನ್ನು ರುಬ್ಕೊಂಡ್ಬಿಟ್ಟು ದೋಸೆಗೆ ಮಿಕ್ಸ್ ಮಾಡಿಕೊಂಡು ಬೇಗ ಬೇಗ ದೋಸೆ ಹಾಕ್ಕೊಂಡ್ಬಿಡೋಣ ಅಂತೇಳಿ. ನನ್ನ ಹಸ್ಬೆಂಡು ಮನೇಲಿ ಇದ್ದಿದ್ದರಿಂದ ಇವತ್ತು ರಜೆ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕೆಲಸದಲ್ಲೂ ಒಂದೊಂದೇ ಒಂದೊಂದೇ ಹೆಲ್ಪ್ ಮಾಡ್ತಾಯಿದ್ರು. ಬೆಳಗ್ಗೆಯಿಂದಲೂ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲ್ವೇನೋ, ಅರ್ಜೆಂಟಾಗಿ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಈಗ ಆಲ್ರೆಡಿ ನಾನು ಸ್ನಾನ ಗೀನ ಎಲ್ಲ ಮನೆ ಕೆಲಸ ಫುಲ್ ಎಲ್ಲ ಮುಗಿಸ್ಬಿಟ್ಟು ರೆಡಿಯಾಗಿ ತಿಂಡಿ ಮಾಡ್ಕೋತಾ ಇರೋದು. ಹಂಗಾಗಿ ಅದೆಲ್ಲ ವೀಡಿಯೋಸ್ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಒಂದು ರೀಸನ್ ಏನಂದರೆ ಅದೇ ಟೈಮ್ ಆಗಲ್ವೇನೋ, ಮತ್ತು ನಾವು 8 ಗಂಟೆಗೇ ಮನೆ ಬಿಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. 10 ಗಂಟೆಗೆಲ್ಲ ನಾವು ಚಿಕ್ಕಮಂಗ್ಳೂರು ರೀಚ್ ಆಗಿರಬೇಕು ಅಂತೇಳಿ. ಎಷ್ಟು ಅವರ್ ಆಗುತ್ತೆ ಅಂತಲೂ ನಮಗೆ ಗೊತ್ತಿರಲಿಲ್ಲ. ಒಂದು 2 ಅವರ್ ಆಗುತ್ತೆ ಅಂತ ನಾವು ಒಂದು ಅಂದಾಜಲ್ಲಿ ಅಂದ್ಕೊಂಡು ನಾವು ರೆಡಿ ಆಗಿದ್ವಿ. ಆಮೇಲೆ ಬೇಗ ಅಷ್ಟೊತ್ತಿಗೆ ನಾನು ದೋಸೆ ಹಾಕ್ಕೊಂಬಿಡೋಣ, ಅಷ್ಟೊತ್ತಿಗೆ ಚಿಕ್ಕ ಪುಟ್ಟದ್ದು ಏನು ಕೆಲಸ ಇದೆ ಅದನ್ನು ನನಗೆ ಮಾಡಿಕೊಡ್ತಾರೆ ಅಂತ. ಹಂಗೇ ನೈಟು ಎಗ್ ರೈಸ್ ಕೂಡ ಮಾಡಿದ್ವಿ, ಅದು ಸ್ವಲ್ಪ ಮಿಕ್ಕಿತ್ತು. ಹಾಗಾಗಿ ದೋಸೆ ಜೊತೆಗೆ ದೋಸೆ ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ರೈಸ್ ತಿನ್ಕೋತಾರೆ ಅಂತ ಹೇಳಿ ಅದೊಂದು ಪ್ಲ್ಯಾನ್ ಇತ್ತು. ಹಾಗಾಗಿ ನಾನು ಬೇಗ ಬೇಗ ಇವಾಗ ಬಾಕ್ಸಿಗೆ ಹಾಕೋದಕ್ಕೆ ಅಂತೇಳಿ ಫಸ್ಟ್ ದೋಸೆ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಬಾಕ್ಸಲ್ಲಿ ತಣ್ಣಗೆ ಆಗೇ ಆಗುತ್ತೆ, ಲಾಸ್ಟಲ್ಲಿ ಹಾಕಲಿ ಅಥವಾ ಬೇಗನೆ ಬೆಳಗ್ಗೆನೇ ಫಸ್ಟು ದೋಸೆಗಳನ್ನೇ ಹಾಕಿಬಿಟ್ಟಿರಲಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಮಕ್ಳಿಗೆ ತಣ್ಣಗೆ ಆಗೇ ಆಗಿರುತ್ತೆ. ಹಂಗಾಗ್ಬಿಟ್ಟು ಫಸ್ಟು ಬಾಕ್ಸಿಗೆ ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ಅವರು ರೆಡಿಯಾಗಿ ಬಂದಮೇಲೆ ಮಕ್ಕಳಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರೆ ತಿನ್ಕೋತಾರೆ ಅಂತ ನಾನು ದೋಸೆ ಮಾಡಿದಾಗೆಲ್ಲ ಇದನ್ನೇ ಫಾಲೋ ಮಾಡ್ತೀನಿ. ಮತ್ತು ದೋಸೆ ಮಾತ್ರ ತುಂಬ ಅಂದರೆ ತುಂಬ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಂಗೇನೆ ಇನ್ನೊಂದು ಸ್ವಲ್ಪ ಜಾಸ್ತಿ ಫ್ರೈ ಅಂದರೆ ಏನು ಬೇಯಿಸ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗೂ ಬರುತ್ತೆ. ನಾನು ಬಾಕ್ಸಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದ್ರೂ ಅದು ಮಧ್ಯಾಹ್ನಕ್ಕೆ ಆಲ್ರೆಡಿ ಸಾಫ್ಟಾಗಿರುತ್ತೆ ಮತ್ತು ಫುಲ್ ತೆಳು ಇರುತ್ತಲ್ಲ, ಅದು ಸಾಫ್ಟ್ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳಿಬಿಟ್ಟು ನಾನು ಫುಲ್ ಸಾಫ್ಟೇ ಮಾಡ್ತೀನಿ. ಮತ್ತು ಇನ್ನೊಂದೇನು ಅಂದರೆ ಬಾಕ್ಸಿಗೆ ಹಾಕೋ ದೋಸೆನ ನಾನು ಎರಡೂ ಸೈಡೂ ಬೇಯಿಸ್ಕೊಳ್ತೀನಿ. ಯಾಕಂದರೆ ಅದು ಒಂದು ಸೈಡ್ ಬೇಯಿಸ್ಕೊಂಡು ಹಂಗೆ ಫೋಲ್ಡ್ ಮಾಡಿದರೆ ಅದು ಹಾಗೆ ಅಂಟ್ಕೊಂಡಿರುತ್ತೆ, ಸ್ವಲ್ಪ ಹಸಿ ಹಸಿ ಇದೆಯೇನೋ ಬೆಂದಿಲ್ವೇನೋ ಈ ಥರ ಫೀಲ್ ಆಗ್ತಾ ಇರುತ್ತೆ ಅದು ಫುಲ್ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ. ನೀವು ಯಾವ ಥರ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಚಿಕ್ಕಮಂಗ್ಳೂರು ಹೋಗ್ತಿರೋದು ಬಂದು ಸ್ವಲ್ಪ ಕೆಲಸ ಇತ್ತು ಅಲ್ಲಿ, ಅಂದರೆ ತುಂಬ ಹೊತ್ತು ಇಲ್ಲ ಬೇಗ ಬಂದುಬಿಡ್ತೀವಿ ಅಂತ ಅಂದ್ಕೊಂಡೆ ಹೋಗಿದ್ದು. ಬರೋಷ್ಟೊತ್ತಿಗೆ ಸಂಜೆನೇ ಆಗೋಗ್ಬಿಡ್ತು ಅಂತ ಹೇಳ್ಬೋದು. ಅಂದರೆ ಅಲ್ಲಿ ಯಾವುದೇ ರೀತಿ ವೀಡಿಯೋನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾವು ಏನು ಕೆಲ್ಸಕ್ಕೆ ಹೋಗಿದ್ವಲ್ವ, ಅಲ್ಲಿ ಸ್ವಲ್ಪ ಸಖತ್ ಬ್ಯುಸಿ ಥರನೇ ಓಡಾಡಿ ಮಾಡ್ಕೊಂಡು ಬಂದಿದ್ದಾಯಿತು. ಹಾಗಾಗಿ ಹೋಗುವಾಗ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದು, ಮಧ್ಯೆ ಮಧ್ಯೆ ನಾನು ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡೆ. ಏನು ವಾತಾವರಣ ಸಖತ್ತಾಗಿತ್ತು ಮಾತ್ರ ಚಿಕ್ಕಮಂಗ್ಳೂರ್ದು. ನಾವು ಹೋಗ್ತಿದ್ದಂಗೆ ಚಿಕ್ಕಮಗಳೂರು ಹತ್ತತ್ರ ಬರ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯಿತು. ಮಳೆ ಕಂಟಿನ್ಯೂಸ್ಸಾಗಿ ಮಳೆ ಇತ್ತು, ಮಳೆ ನಿಂತಿರಲಿಲ್ಲ ಆವಾಗ. ಆಮೇಲೆ ಮಳೆ ಜೊತೆಗೆ ಸ್ವಲ್ಪ ಚಳಿ ಚಳಿನೂ ಇತ್ತು ವಾತಾವರಣ. ಜೊತೆಗೆ ನಮಗೆ ಆ ಕಡೆಯಿಂದ ಬರೋಷ್ಟೊತ್ತಿಗೆ ಚಿಕ್ಕಮಂಗ್ಳೂರ್ದು ಕಾಫಿ ಯಾರೆಲ್ಲ ಕುಡ್ದಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಚಿಕ್ಕಮಂಗ್ಳೂರ್ದು ಕಾಫಿ ಯಾರೋ ಮನೆಯಲ್ಲಿ ಚಿಕ್ಕಮಂಗ್ಳೂರಿಂದ ತರಿಸಿರೋದು ಕಾಫಿ ಪೌಡರು, ಅದ್ರದ್ದು ಕಾಫಿ ಅಂತ ಹೇಳಿ ಕೊಟ್ಟಿದ್ದರು ಒನ್ ಟೈಮ್ ಯಾವಾಗಲೂ ಸುಮಾರು ವರ್ಷದ ಹಿಂದೆ. ಆವಾಗ ನನಗೆ ಕಾಫಿ ಅಂತೇಳಿ ಸಖತ್ತು ಫೇವ್ರೇಟ್ ಅಂತ ಅನಿಸಿದ್ದು. ಅದೇ ಒಂದು ಪಾಯಿಂಟ್ ಇಟ್ಕೊಂಡು ನಾನು ಚಿಕ್ಕಮಗಳೂರು ಸೈಡ್ ಹೋದರೆ ಕಾಫಿ ಪೌಡರ್ ತರಬೇಕು ಈ ಥರ ತಲೆಯಲ್ಲಿದ್ದಿದ್ದು. ಅದಕ್ಕೆ ನಾನು ಹೋಗ್ತಾನೆ ಹೇಳ್ಕೊಂಡು ಹೋಗಿದ್ದೆ, ಚಿಕ್ಕಮಗಳೂರು ಕಾಫಿ ಚೆನ್ನಾಗಿರುತ್ತೆ, ಕಾಫಿ ಕುಡಿಬೇಕು ಕಾಫಿ ಕುಡಿಬೇಕು ಅಂತ ಹೇಳಿ. ಆಮೇಲೆ ಏನಾಯಿತು, ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಅರ್ಜೆಂಟಲ್ಲಿ ಏನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ಅನ್ನಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ವಾಪಸ್ ಬರುವಾಗ ಆ ಮಳೆ ಬೇರೆ ಬರ್ತಾಯಿತ್ತಲ್ಲ, ರೀ ಕಾಫಿ ಕುಡಿಯೋಣ ಸಖತ್ತಾಗಿರುತ್ತೆ ಅಂತ ಹೇಳಿ, ಹೌದಾ ನನಗೂ ಗೊತ್ತಿಲ್ಲ ಹಂಗಾರೆ ನೋಡೋಣ ಟೇಸ್ಟ್ ಮಾಡೋಣ ಅಂತೇಳಿ ನಿಲ್ಲಿಸಿದೆ. ಅಲ್ಲೂ ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ರೀಸನ್ ಬಂದು ಫೋನ್ ಚಾರ್ಜ್ ಆಲ್ರೆಡಿ ಕಡಿಮೆ ಆಗಿತ್ತು. ಹಂಗಾಗಿ ಮನೆಗೆ ಹೋಗೋವರೆಗೂ ಮಕ್ಕಳು ಫೋನ್ ಮಾಡಿದ್ರೆ ಬೇಕಾಗುತ್ತೆ ಚಾರ್ಜ್ ಅಂತ ಹೇಳಿ ಸ್ವಲ್ಪ ಏನು ವೀಡಿಯೋ ಮಾಡೋದನ್ನು ಕಡಿಮೆ ಮಾಡಿದ್ವಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳ್ಬೋದು. ವಾತಾವರಣ ಮಾತ್ರ ಸಖತ್ತಾಗಿತ್ತು, ನನಗಂತೂ ಸಖತ್ ಇಷ್ಟ ಆಗೋಯ್ತು. ಈ ಥರ ಚಳಿ ಥರ ಇದ್ದರೆ ಇಷ್ಟನೇ ಆಗಲ್ಲ ನಂಗೆ ವಾತಾವರಣ. ಬಟ್ ಅಲ್ಲಿ ನೋಡೋದಕ್ಕೆ ಒಂದು ಖುಷಿ ಆಯಿತು. ಏನಂದರೆ ಪಕ್ಕದಲ್ಲೆಲ್ಲ ಕಾಫಿ ತೋಟಗಳು ಅದು ಇದು ಎಲ್ಲ, ಆ ಖುಷಿಲೇ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಸರಿ ಬರೋಷ್ಟೊತ್ತಿಗೆ ಸಂಜೆ ಹಾಗೆ ಹೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಬರುವಾಗ ಒಂದು ಹತ್ರ ಕಾಫಿ ಕುಡ್ಕೊಂಡು ಜೊತೆಗೆ ಕಾಫಿ ಪೌಡರು ಮತ್ತು ಎಲ್ಲ ಥರದ್ದು ಐಟಮು ಅಲ್ಲಿ ಆರ್ಗಾನಿಕ್ದು ಏನೇನೋ ಐಟಮ್ಸ್ ಇಟ್ಟಿದ್ರು. ಅಲ್ಲಿ ಒಂದು ಏನು ಬ್ರಾಹ್ಮಿ ಸಾರಿ ಏನದು ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ ತಲೆಗೆ ಹಚ್ಕೊಳ್ಳೋದಕ್ಕೆ ಪೌಡರು, ಅದು ಬಾಯಿಗೆ ಬರ್ತಾಯಿಲ್ಲ, ಬ್ರಾಹ್ಮಿ ಅಲ್ಲ ಭೃಂಗರಾಜ ಅದು ಪೌಡರು ಪ್ಯೂರು. ಮತ್ತು ಅದೊಂದು ಪ್ಯಾಕ್ ತೊಗೊಂಡ್ವಿ. ಇನ್ನೊಂದು ಕಾಫಿ ಮತ್ತು ಶಿಯಾ ಬಟರ್ದು ಒಂದು ಫೇಸ್ ಸ್ಕ್ರಬ್ ತೊಗೊಂಬಂದ್ವಿ. ಚೆನ್ನಾಗಿತ್ತು, ಬಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು. ನೋಡೋಣ ಏನು ರಿಸಲ್ಟ್ ಕೊಡುತ್ತೆ ಅಂತ ತೊಗೊಂಬಂದ್ವಿ. ಏನಾದರೂ ರಿಸಲ್ಟ್ ಕೊಡ್ತು ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಬಂದಿದ್ದ ತಕ್ಷಣ ಮತ್ತೆ ಏನು ಸಾಂಬಾರೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಅಡುಗೆ ಮಾಡ್ಕೋಬೇಕಿತ್ತು. ಹಂಗಾಗಿ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿ ಸಾಂಬಾರು ಮಾಡಿಕೊಂಡೆ. ಫಸ್ಟು ಸಾಂಬಾರು ರೆಸಿಪಿ ಏನು ಶೇರ್ ಮಾಡಿಲ್ಲ, ನಾನು ಸಿಂಪಲಾಗಿ ಯಾವಾಗಲೂ ಮಾಡೋ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ತರಕಾರಿನ ಸ್ವಲ್ಪ ಚೇಂಜಸ್ ಮಾಡ್ತೀನಿ ಅಷ್ಟೇ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಅಲಸಂದೆ ಕಾಳು ನೆನೆಸಿಟ್ಟು ಹೋಗಿದ್ದೆ ಹೋಗುವಾಗ. ಅದ್ರ ಜೊತೆಗೆ ನಾನು ಸಬ್ಬಕ್ಕಿ ಸೊಪ್ಪಿತ್ತು, ಅದನ್ನು ಹಾಕಿಬಿಟ್ಟು ನಾನು ಇವಾಗ ಪಲ್ಯ ಮಾಡ್ಕೋತಾ ಇದ್ದೀನಿ ನೆಂಚ್ಕೊಳ್ಳೋಕ್ಕೆ ಅಂತೇಳಿ. ತರಕಾರಿ ಸಾಂಬಾರು ಮಾಡಿನೂ ನಾನು ಈ ಪಲ್ಯ ಮಾಡ್ಕೋತಾ ಇದ್ದೀನಿ. ಎರಡನ್ನೂ ತರಕಾರಿನೂ ಇರುತ್ತೆ ಅದರಲ್ಲಿ ತಿನ್ನೋದಕ್ಕೆ, ಜೊತೆಗೆ ಪಲ್ಯನೂ ಎಕ್ಸ್ಟ್ರಾ. ಈಗ ಸ್ವಲ್ಪ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜಸ್ಸೇ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಹೆಂಗೆ ಅಂತ ಅಂದರೆ, ತರಕಾರಿ ಸಾಂಬಾರು ಮಾಡಿದಾಗ ಸ್ವಲ್ಪ ಕಾಳುಗಳದ್ದು ಪಲ್ಯ ಮಾಡಬೇಕು, ಕಾಳು ಸಾಂಬಾರು ಮಾಡಿದಾಗ ತರಕಾರಿ ಪಲ್ಯ ಮಾಡಬೇಕು. ಈ ಥರ ಸ್ವಲ್ಪ ಚೇಂಜಸ್ ಇರಬೇಕು. ಒಟ್ಟು ಎರಡೂ ರೀತಿ ನಾನು ತಿನ್ನಬೇಕು. ಫ್ರೂಟ್ಸು ಅಷ್ಟೇ, ಒಂದಾದಮೇಲೆ ಇನ್ನೊಂದು ಥರದ್ದು ಫ್ರೂಟ್ಸ್ನ ತರಿಸಿ ತಿನ್ನಬೇಕು. ಈ ಥರ ಎಲ್ಲ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಫ್ರೂಟ್ಸು ಇವತ್ತು ಬನಾನ ಖಾಲಿ ಆಯ್ತಂದರೆ ನೆಕ್ಸ್ಟ್ ಬೇರೆ ಫ್ರೂಟ್ಸು, ಅದಾದಮೇಲೆ ಇನ್ನೊಂದು, ಅದಾದಮೇಲೆ ಇನ್ನೊಂದು, ಈ ಥರ ಯಾವ್ದು ಸಿಗಲ್ಲ ಅದಾದಮೇಲೆ ಮತ್ತೆ ಬನಾನ, ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾಕೆ ಏನು ಎತ್ತ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ಕೋತಾ ಇಲ್ಲ. ಹಾಗೇನೆ ಇವಾಗ ಒಂದು ವಿಷಲ್ನ ಹೊಡೆಸ್ಕೊಂಡು, ಒಂದೇ ಒಂದು ವಿಷಲ್ ಹೊಡೆಸಿದ್ರೆ ಸಾಕು. ಸೊಪ್ಪು ಇಲ್ಲಾಂದರೆ ಫುಲ್ ಮೊಸರಾಗ್ಬಿಟ್ಟಿರುತ್ತೆ. ಆಮೇಲೆ ಇದು ಸಾಂಬಾರಿಗೆ, ಸಾರಿ, ಏನು ಕಾಳು ಬೇಯಿಸಿರೋದು ನೀರೇನಿತ್ತಲ್ವ ಅದನ್ನು ಕೂಡ ವೇಸ್ಟ್ ಮಾಡ್ದಲೇ ನಾವು ಹಂಗೇನೂ ಕುಡ್ಕೋಬೋದು ಸೂಪ್ ಥರ. ಬಟ್ ನಾನು ಅದೇ ಸಾಂಬಾರಿಗೇ ಮಿಕ್ಸ್ ಮಾಡ್ಕೊಂಡೆ, ಯಾಕಂದರೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿತ್ತು ಅಂತೇಳ್ಬಿಟ್ಟು ಇದನ್ನು ಸೇರಿಸಿ ನಾನು ನೀರನ್ನು ಮಿಕ್ಸ್ ಮಾಡಿಕೊಂಡೆ ಸಾಂಬಾರಿಗೆ. ಸಖತ್ತಂದರೆ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಸಬ್ಬಕ್ಕಿ ಸೊಪ್ಪು ಬೇಯಿಸಿರೋ ನೀರಂದರೆ ಅದ್ರ ಘಮನೇ ಬೇರೆ ಅಲ್ವಾ, ಆ ಥರ ಚೆನ್ನಾಗಿತ್ತು ಫ್ಲೇವರು. ಅದ್ರ ಜೊತೆಗೆ ಅದರದ್ದೇ ಸೊಪ್ಪು ಸಾಂಬಾರೇ ಮಾಡಿದ್ದೀವೇನೋ ಅನ್ನೋಷ್ಟು ಸಖತ್ ಟೇಸ್ಟಿಯಾಗಿತ್ತು ಸಾಂಬಾರೂ ಕೂಡ. ಹಿಂಗೇ ಎಲ್ಲನೂ ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಸೊಪ್ಪಿಗೆಲ್ಲ ನಾನು ಜಾಸ್ತಿ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಇವತ್ತು ಮರ್ತ್ಕೊಂಡು ಹಸಿಮೆಣ್ಸಿನ್ಕಾಯಿನೇ ಕಟ್ ಮಾಡಿದ್ದೆ, ಹಾಗಾಗಿ ನೋಡ್ಕೊತಿದ್ದಾರೆ. ಮತ್ತು ಅದು ಖಾರನೂ ಇರಲಿಲ್ಲ, ಬಿಡು ನೋಡ್ಕೊಂಡು ತಿಂತಾರೆ ಅಂತೇಳ್ಬಿಟ್ಟು ಇವತ್ತು ಸ್ವಲ್ಪ ಸಿಂಪಲಾಗಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡು ಇವಾಗ ಬೇಯಿಸಿಟ್ಕೊಂಡಿದ್ದು ಕಾಳು ಮತ್ತು ಸೊಪ್ಪನ್ನು ಮಿಕ್ಸ್ ಮಾಡಿ ಅದ್ರ ಜೊತೆ ತೆಂಗಿನಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಮತ್ತು ಸಾಸಿವೆ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಮಾಮೂಲಿಗಿಂತ. ಆ ಸಾಸಿವೆ ಮತ್ತು ತೆಂಗಿನಕಾಯಿ ಅದರಲ್ಲಿ ಸಿಗ್ತಾಯಿದ್ರೆ ಸೊಪ್ಪಿಂದು ಪಲ್ಯನೇ ತಿನ್ನೋ ಟೇಸ್ಟು ಒಂದು ಸಲ ಟ್ರೈ ಮಾಡಿ ನೋಡಿ, ನಾನು ಹೇಳೋ ಥರ ನಿಮಗೂ ಇಷ್ಟ ಆಗುತ್ತೆ. ಇನ್ನೊಂದು ಸಲ ಮಾಡುವಾಗೆಲ್ಲನೂ ಸಾಸಿವೆ ಮತ್ತು ತೆಂಗಿನಕಾಯಿನ ಜಾಸ್ತಿನೇ ಹಾಕ್ಕೊಳ್ತೀರ ಅಂತ ಹೇಳ್ಬೋದು. ಅದೇ ಥರನೇ ಮಾಡಿಕೊಂಡೆ, ಸಖತ್ ಟೇಸ್ಟಿಯಾಗಿ ಬಂದಿತ್ತು. ತೆಂಗಿನಕಾಯಿ ರೇಟ್ ನೋಡ್ರೆ ಅಷ್ಟೊಂದಿದೆ, ನಾನು ತೆಂಗಿನಕಾಯಿ ಇಷ್ಟೊಂದು ಹಾಕ್ಕೊಂಡಿದ್ದೀನಿ, ನನಗೆ ನಗು ಬರ್ತಾಯಿತ್ತು. ಅದೇ ಥರನೇ ಮಾಡಿಕೊಂಡು ಇವಾಗ ಪಲ್ಯನೂ ಕೂಡ ರೆಡಿ ಆಯಿತು. ಹಂಗೇ ಎಲ್ಲ ಅಡುಗೆನೂ ಮುಗಿಸ್ಕೊಂಡು ರೈಸಿಗೆ ಇಟ್ಕೊಳ್ಳೋಕ್ಕೆ ನಾನು ಪಟ್ಟಂತ ಇದಾಗಿದ್ದ ತಕ್ಷಣ ಊಟದ ಟೈಮ್ ಆಗಿತ್ತು ಅಂದರೆ ಇಟ್ಕೊಂಡ್ಬಿಡ್ತೀನಿ, ಇಲ್ಲ ಇನ್ನೂ ಟೈಮ್ ಇದೆ ಅಂತಂದರೆ ರೈಸಿಗೆ ಸ್ವಲ್ಪ ಲೇಟಾಗಿ ಇಟ್ಕೋತೀನಿ.
ಹಾಗೆಯೇ ರೈಸು ಅದಾದಮೇಲೆ ಮುದ್ದೆನೂ ಮಾಡಬೇಕಿತ್ತು. ನಮ್ಮ ಅತ್ತೆ ಇದ್ದರು ಅಂದರೆ ಮುದ್ದೆ ಬೇಕೇ ಬೇಕು. ಹಾಗೇನೆ ರೈಸು ಮುದ್ದೆ ಎಲ್ಲನೂ ಮಾಡ್ಕೊತಾನೆ ನಾನಿವಾಗ ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ಟಿವಿ ಗಿವಿ ನೋಡಿಕೊಂಡು ಊಟದ ಟೈಮಲ್ಲಿ ಊಟ ಮಾಡ್ಕೊಂಡು ಆಮೇಲೆ ಮತ್ತೆ ನೆಕ್ಸ್ಟ್ ಪಾತ್ರೆ ಎಲ್ಲ ತೊಳೆಯೋದಿರುತ್ತೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಲಗಿದ್ದಾಯಿತು ಫ್ರೆಂಡ್ಸ್. ಮತ್ತು ಹೊರಗಡೆ ಹೋಗಿ ಬಂದಿದ್ದಕ್ಕೋಸ್ಕರ ನಂಗೆ ಸಖತ್ ಸುಸ್ತಾಗಿತ್ತು. ಹಾಗಾಗಿ ನೆಕ್ಸ್ಟ್ ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care.